ಎಲ್ಲರಿಗೂ ನಮಸ್ಕಾರಗಳು. ಇಂದು ಭಾರತೀಯ ಸಂಸ್ಕೃತಿ ಉತ್ಸವ 7 ಮತ್ತು ಕೊತ್ತಲ ಸ್ವರ್ಣ ಜಯಂತಿ ಪ್ರಯುಕ್ತ ಸೇಡಂನಲ್ಲಿ, ಅದರಲ್ಲಿಯೂ ಪ್ರಕೃತಿ ನಗರ ಬೀರ್ನಹಳ್ಳಿ ಕ್ರಾಸ್ನಲ್ಲಿ ನಡೆದಂಥ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದಾಗ ನಮಗೆ ಆಕಸ್ಮಿಕವಾಗಿ ಭೇಟಿಯಾದಂಥ ಬದುಕಿನ ಬುತ್ತಿ ಯೂಟ್ಯೂಬ್ ಚಾನಲ್ನ ಸಂಪಾದಕರು ಭೇಟಿಯಾಗಿ ಒಂದು ಒಳ್ಳೆಯ ವಿಷಯವನ್ನು ಹಂಚಿಕೊಂಡರು. ಅವರು ನಮ್ಮ ಸೇಡಂಗೆ ಬಂದಿದ್ದಕ್ಕೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ ಮತ್ತು ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಇಲ್ಲೇ ಇರುವುದರಿಂದ ನಮ್ಮ ಸುತ್ತಮುತ್ತಲಿನ ಒಂದಿಷ್ಟು ಮಾಹಿತಿಯನ್ನು ಸಂಗ್ರಹಿಸಲು ಅವರು ಬರುತ್ತಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಅವರನ್ನು ನಮ್ಮೆಲ್ಲರ ಪರವಾಗಿ ನಾನು ಸ್ವಾಗತ ಕೋರುತ್ತಿದ್ದೇನೆ. ನನಗೆ ಅವರ ಒಂದು ಆಕಸ್ಮಿಕ ಭೇಟಿ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ ಅಂತೂ ಹೇಳಲು ಬಯಸುತ್ತೇನೆ. ಏಕೆಂದರೆ ಅವರ ಒಂದು ಬದುಕಿನ ಬುತ್ತಿ ತುಂಬ ಪ್ರಸಿದ್ಧವಾದ ಚಾನಲ್. ಅಂಥವರ ಒಂದು ನೇರ ಮತ್ತು ಆಕಸ್ಮಿಕ ಭೇಟಿ ನನಗೆ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ. ಅದೇ ರೀತಿ ನನ್ನ ಅಡ್ಕಿ ಗ್ರಾಮದ ಬಾವಿಗಳ ಬಗ್ಗೆ ಮಾಹಿತಿ ಕೂಡ ಅವರು ಕೇಳಿ ತುಂಬ ಸಂತೋಷ ಪಟ್ಟರು. ಸಾಧ್ಯವಾದರೆ ನಾವು ಅಲ್ಲಿಗೆ ಬರುತ್ತೇವೆ ಅಂತ ಮಾಹಿತಿ ಕೂಡ ನನಗೆ ತಿಳಿಸಿದ್ದರು. ನಾವು ಕೂಡ ಬರಲು ಸ್ವಾಗತವನ್ನು ಅವರಿಗೆ ಕೋರುತ್ತಿದ್ದೇವೆ. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅಭಿಪ್ರಾಯಗಳನ್ನು ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಏಕೆಂತಂದರೆ ಒಂದು ಉತ್ತಮ ಕೆಲಸಕ್ಕೆ ಪರಿಶುದ್ಧವಾದ ಮನಸ್ಸಿನಿಂದ ಶುಭ ಕೋರಿ. ಧನ್ಯವಾದಗಳು ಎಲ್ಲರಿಗೂ.